ಏನು ಸಂವಿಧಾನ ಬದಲಾವಣೆ ಮಾಡ್ತೀವಿ ಅಂತಂತ ಹೇಳಿಕೆ ಕೊಟ್ಟಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ಆ ಒಂದು ವಿಚಾರ ಇಟ್ಟುಕೊಂಡು ಭಾರತೀಯ ಜನತಾ ಪಕ್ಷ ಇಡೀ ರಾಜ್ಯಾದ್ಯಂತ ಏಕಕಾಲದಲ್ಲಿ ಈ ಒಂದು ಪ್ರತಿಭಟನೆಯನ್ನು ಮಾಡಬೇಕು ಅಂತ ಸಂದೇಶ ಬಂದಿರೋದ್ರಿಂದ ಸಿರುಗುಪ್ಪ ತಾಲೂಕಿನ ಮಾಜಿ ಶಾಸಕರಾಗಿರ್ತಕ್ಕಂಥ ಸೋಮಲಿಂಗಪ್ಪಣ್ಣವರ ನೇತೃತ್ವದಲ್ಲಿ ಈ ಒಂದು ಪ್ರತಿಕೃತಿ ದಹನವನ್ನು ಮಾಡಲಿಕ್ಕೆ ಭಾರತೀಯ ಜನತಾ ಪಕ್ಷ ಅಂಬೇಡ್ಕರ್ ಸರ್ಕಾರಕ್ಕೆ ಬಂದಿದೆ. ಈಗ ಈ ಒಂದು ಸಭೆಯನ್ನು ಉದ್ದೇಶಿಸಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು ಸೋಮಲಿಂಗಪ್ಪಣ್ಣವರು
ಇವತ್ತು ಡಿ ಕೆ ಶಿವಕುಮಾರ್ ಅವರು ಈ ರಾಜ್ಯದ ಉಪಮುಖ್ಯಮಂತ್ರಿಯಾಗಿ ಸಂವಿಧಾನ ಬದಲಾವಣೆ ಮಾಡ್ತು ಅಂತ ಏನು ಹೇಳಿಕೆ ಕೊಟ್ಟಿದ್ದಾರ, ಅದು ದುರ್ದೈವ ಸಂಗೀತ ಸಂಗತಿ ಆಗಿದೆ. ಇವತ್ತು ಇವತ್ತು ತಾವು ಉಪಮುಖ್ಯಮಂತ್ರಿ ಆಗಕ್ಕೆ ಕಾರಣ ಕಾನೂನಿನ ಅಡಿಯಲ್ಲೇ ಮುಖ್ಯಮಂತ್ರಿ ಆಗಿರೋದು, ಅದು ಸಂವಿಧಾನದ ಅಡಿಯಲ್ಲಿ. ಅಂತ ಮಾತು ಇವತ್ತು ಏನು ಹೇಳಿಕೆ ಕೊಟ್ಟಿದ್ದಾರೆ ಅಂಥವ್ರ ನಾವು ಖಂಡಿಸ್ಬೇಕು, ವಿರೋಧಿಸ್ಬೇಕು ವಿರೋಧಿಸ್ಬೇಕಂತಂದೇಳಿ ಹೇಳುತ್ತಾ, ಅದೊಂದೇ ಅಲ್ಲ, ಇವತ್ತು ವೇದಾವತಿ ನದಿಗೆ ನೀರು ಬಿಟ್ಟೇ ಇಲ್ಲ ಸರ್ಕಾರ. ಇವತ್ತು ಶಾಸಕರು ನನಗೆ ಅನಿಸಿದ್ದೆ ನಿದ್ದೆ ಮಾಡ್ತಿದ್ದಾರೆ ಅಂತ ನನಗೆ ಅನಿಸ್ತಾ ಇದೆ. ಶಾಸಕರು ನಿದ್ದೆ ಮಾಡ್ತಿದ್ದಾರೆ ಅಂತ ಅನಿಸ್ತಾ ಇದೆ. ಯಾಕಂತಂದ್ರೆ ಇವತ್ತು ಸರಿಸುಮಾರು ಹತ್ತು ಸಾವಿರ ಎಕರೆ ಹಾಳಾಗ್ತಿದೆ, ಹತ್ತು ಸಾವಿರ ಎಕರೆ ಹಾಳಾಗ್ತಿದೆ. ಇವತ್ತು ನಾವಿದ್ದೀವಿ, ಏನಾದರೂ ಒಂದು ಸ್ವಲ್ಪ ಅನ್ಯಾಯ ಆದ್ರೆ ರೈತರಿಗೆ ತಕ್ಷಣನೇ ಮುಖ್ಯಮಂತ್ರಿ ಹತ್ರ ಹೋಗಿ ನೀರು ಕೊಡಿಸೋ ಒಂದು ವ್ಯವಸ್ಥೆ ಏರ್ಪಟ್ಟು ನಾವು ಮಾಡ್ತಿದ್ವಿ. ಇವತ್ತೇನಿದೆ, ಇವತ್ತು ರೈತರಿಗೆ ಅನ್ಯಾಯ ಆಗ್ತಿದೆ. ಎಲ್ ಎಲ್ ಸಿ ಕೆನಲ್ಗೆ ಆ ಏಪ್ರಿಲ್ ಹತ್ತರವರೆಗೆ ನೀರು ಬಿಡಬೇಕು ಮತ್ತು ಏತ ನೀರಾವರಿಯ ಎಲ್ಲ ರೈತರಿಗೆ ಒಂದು ಸಾವಿರದಿಂದ ಎರಡು ಸಾವಿರ ಎಕರೆ ಈಗಾಗಲೇ ತೊಂಬತ್ತು ತೊಂಬತ್ತೈದು ಪರ್ಸೆಂಟ್ ಈಗಾಗಲೇ ಕೆಲಸ ಮುಗಿದಿದೆ. ಅದಕ್ಕೆ ತಕ್ಷಣನೇ ನೀರು ಕೊಡೋ ಒಂದು ವ್ಯವಸ್ಥೆ ಮಾಡಬೇಕು. ಮತ್ತು ಇವತ್ತು ಜೋಳ ಖರೀದಿ ಕೇಂದ್ರ ಜೋಳ ಖರೀದಿ ಕೇಂದ್ರ ಇವತ್ತು ಅಧಿಕಾರಿಗಳು ಚೆಲ್ಲಾಟ ಆಡ್ತಿದ್ದಾರೆ, ಅಧಿಕಾರಿಗಳು ಚೆಲ್ಲಾಟ ಆಡ್ತಿದ್ದಾರೆ. ಆ ಚೆಲ್ಲಾಟಕ್ಕೆ ನಾವು ವಿರೋಧ ಮಾಡ್ತಾ ಇದೀವಿ. ಇವತ್ತು ಅಧಿಕಾರಿಗಳು ಇವತ್ತು ನಿದ್ದೆ ಹೊಡ್ತಿದ್ದಾರೆ. ತಾಲೂಕಿನ ಆಡಳಿತ ಕುಸಿದು ಹೋಗಿದೆ, ಜಿಲ್ಲಾ ಆಡಳಿತ ಕುಸಿದು ಹೋಗಿದೆ. ಹಾಗಾಗಿ ತಕ್ಷಣವೇ ಸಿರುಗುಪ್ಪ ತಾಲೂಕಿನ ರೈತರಿಗೆ ಗಮನ ಕೊಡಬೇಕು. ಗಮನ ಕೊಟ್ಟ ತಕ್ಷಣನೇ ವ್ಯವಸ್ಥೆ ವ್ಯವಸ್ಥಿತವಾಗಿ ನೀರು ಕೊಡೋ ಒಂದು ವ್ಯವಸ್ಥೆ ಮಾಡ್ಬೇಕಂತಂದೇಳಿ ಹೇಳುತ್ತಾ, ಇವತ್ತು ಈ ಒಂದು ಪ್ರತಿಭಟನೆ ಉಪಮುಖ್ಯಮಂತ್ರಿಗಳ ಪ್ರತಿಕೃತ ದಾನ ಮಾಡ್ತವೋ ಅದಕ್ಕೆ ತಕ್ಷಣನೇ ನೀವು ನಮ್ಮ ತಕ್ಷಣನೇ ಕೂಡಲೇ ರಾಜೀನಾಮೆ ಕೊಡ್ಬೇಕಂತಂದೇಳಿ ಹೇಳುತ್ತಾ, ನಮ್ಮ ಪಕ್ಷದ ತಾಲೂಕು ಅಧ್ಯಕ್ಷರು ಮಾತಾಡೋರಿದ್ದಾರೆ, ಅವ್ರು ತಾವು ಮಾತಾಡ್ಬೇಕಂತ ಕೋರ್ತಾ ಇದ್ದೀನಿ.
ರಾಷ್ಟ್ರ ಕಾಂಗ್ರೆಸ್ ಸರ್ಕಾರಕ್ಕೆ, ರಾಷ್ಟ್ರ ಕಾಂಗ್ರೆಸ್ ಸರ್ಕಾರಕ್ಕೆ, ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಸಂವಿಧಾನ ಬದಲಾವಣೆ ಮಾಡ್ತೀವಿ ಅಂತ ಹೇಳಿಕೊಟ್ಟ ಡಿ ಕೆ ಶಿವಕುಮಾರ್ ಅವರಿಗೆ, ಡಿ ಕೆ ಶಿವಕುಮಾರ್ ಅವರಿಗೆ, ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು.
ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ. ಭಾರತ್ ಮಾತಾ ಕಿ.